Kudur ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. ಮಾಗಡಿ ತಾಲೂಕು ಕುದೂರು ಗ್ರಾಮದ ಸಂತೆ ವೃತ್ತದ ಬಳಿ ಇರುವ ಸಾರ್ವಜನಿಕ ಚಿರಶಾಂತಿ ಧಾಮದಲ್ಲಿ ಅಂತ್ಯ ಸಂಸ್ಕಾರ ನಡೆಸಲು ಬರುವವರಿಗೆ ನೀರಿನ ಕೊರತೆ ಎದ್ದು ಕಾಣುತ್ತಿದೆ ಎಂದು ಸಾರ್ವಜನಿಕರು ದೂರುತ್ತಿದ್ದಾರೆ. ಕುದೂರು ಗ್ರಾಮದಲ್ಲಿ ಜನಸಂಖ್ಯೆಗೇನೂ ಕೊರತೆ ಇಲ್ಲ, ಆದರೆ ಕುದೂರು ಗ್ರಾಮದ ಸಾರ್ವಜನಿಕ ಚಿರಶಾಂತಿ ಧಾಮಕ್ಕೆ ತೆರಳಲು ಇಷ್ಟು ವರ್ಷವಾದರೂ ಸಹ ಸುಸಜ್ಜಿತವಾದ ರಸ್ತೆ ಕಲ್ಪಿಸಲು ಯಾರಿಂದಲೂ ಸಾಧ್ಯವಾಗಲಿಲ್ಲ. ಅನೇಕ ವರ್ಷದಿಂದ ಕುದೂರು ಗ್ರಾಮದ ಹಾಲಿನ ಡೈರಿ ಬಳಿ ಇದ್ದಂತಹ ತರಕಾರಿ ಮಾರುಕಟ್ಟೆಯನ್ನ ಕುದೂರು ಸಂತೆಯಲ್ಲಿ ನಿತ್ಯ ಮಾರುಕಟ್ಟೆಯಾಗಿ ಪರಿವರ್ತಿಸಲಾಯಿತು. ಕುದೂರಿನ ಸಂತೆಯಲ್ಲಿ ತರಕಾರಿಗಳನ್ನ ಕೊಂಡುಕೊಳ್ಳಲು ಗ್ರಾಮಸ್ಥರು ಮತ್ತು ಮಹಿಳೆಯರು ಕುದೂರು ಪೊಲೀಸ್ ಠಾಣೆ ಮುಂಭಾಗದಲ್ಲಿರುವ ರಸ್ತೆಯನ್ನ ಬೈದಾಡಿಕೊಂಡೇ ಬಳಸುತ್ತಾರೆ. ಜನರು ಹೀಗೆ ಪ್ರತಿನಿತ್ಯ ಬೈದಾಡಿಕೊಂಡು ಸಂತೆಗೆ ತೆರಳಲು ಮುಖ್ಯ ಕಾರಣ ಕುದೂರು ಸಂತೆಗೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆಗೆ ಇಷ್ಟು ವರ್ಷವಾದರೂ ಸಹ ಡಾಂಬರೀಕರಣ ಅಥವಾ ಕಾಂಕ್ರೀಟ್ ರಸ್ತೆಯಾಗಲಿಲ್ಲವೆಂದು. ಅಲ್ಲದೆ ಸಂತೆ ಪಕ್ಕದಲ್ಲೇ ಖಾಸಗಿ ಶಾಲೆಯೊಂದಿದ್ದು ಈ ಶಾಲೆಗೆ ಮಕ್ಕಳು ಇದೇ ರಸ್ತೆಯಲ್ಲಿ ಕೊಚ್ಚೆಯಲ್ಲಿ ಕಾಲಿಟ್ಟುಕೊಂಡೇ ತೆರಳುತ್ತಿದ್ದಾರೆ. ಕುದೂರಿನ ಸಾರ್ವಜನಿಕ ಚಿರಶಾಂತಿ ಧಾಮವನ್ನ ಕುದೂರು ಗ್ರಾಮ ಪಂಚಾಯಿತಿ ವತಿಯಿಂದ ಇತ್ತೀಚೆಗೆ ಅಭಿವೃದ್ಧಿಪಡಿಸಲಾಗಿದೆ. ಆದರೆ ಈ ಚಿರಶಾಂತಿ ಧಾಮಕ್ಕೆ ಅಂತ್ಯ ಸಂಸ್ಕಾರ ನಡೆಸಲು ಬಂದವರಿಗೆ ನೀರಿನ ಅಭಾವ ಎದ್ದು ಕಾಣುತ್ತಿದೆ. ಹೌದು, ಕುದೂರಿನ ಸಾರ್ವಜನಿಕ ಚಿರಶಾಂತಿ ಧಾಮದ ನೀರಿನ ತೊಟ್ಟಿಯೊಳಗೆ ಕೊಳಾಯಿಗಳೇ ಮಾಯವಾಗಿವೆ. ಇತ್ತೀಚೆಗೆ ಅಭಿವೃದ್ಧಿಪಡಿಸಲಾಗಿರುವ ಕುದೂರಿನ ಸಾರ್ವಜನಿಕ ಚಿರಶಾಂತಿ ಧಾಮದೊಳಗೆ ಗಿಡ ಗೆಂಟೆಗಳೇ ತುಂಬಿವೆ. ಇನ್ನಾದರೂ ಕುದೂರು ಗ್ರಾಮ ಪಂಚಾಯಿತಿ ಚುನಾಯಿತ ಸದಸ್ಯರು, ಅಧ್ಯಕ್ಷರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಕುದೂರಿನ ಸಾರ್ವಜನಿಕ ಚಿರಶಾಂತಿಧಾಮದ ಬಗ್ಗೆ ಮತ್ತು ರಸ್ತೆ ಅಭಿವೃದ್ಧಿಪಡಿಸುವ ಬಗ್ಗೆ ಗಮನಹರಿಸಬೇಕೆಂದು ಸಾರ್ವಜನಿಕರ ಒತ್ತಾಯವಾಗಿದೆ. ಸುದ್ದಿಗಾಗಿ ಸೇವೆ ಕುದೂರು ನ್ಯೂಸ್. ಧನ್ಯವಾದಗಳು.